ಈ ಎನರ್ಜಿ ನೋಡೋಕ್ಕೆ ಬಹಳ ಆಗುತ್ತೆ ತ್ರೀ ಬಿ ಎಚ್ಗೆ ನನಗೆ ಟ್ರೈಲರ್ ನೋಡಿದಾಗ ಬಹಳ ಅಂದರೆ ಬಹಳ ಇಷ್ಟ ಆಯಿತು ಸಿನಿಮಾದ ಫಸ್ಟು ಶಾಟೇ ಒಂದು ಸರಿ ನಮ್ಮನ್ನು ಚೈಲ್ಡ್ಹುಡ್ಗೆ ಕರ್ಕೊಂಡೋಗಿ ಬಂತು ಎಲ್ಲರೂ ಇದೇ ಥರ ಒಂದು ಮಿಡಲ್ ಕ್ಲಾಸ್ ಲೋಯರ್ ಮಿಡಲ್ ಕ್ಲಾಸಿಂದ ಮಿಡಿಲ್ ಕ್ಲಾಸಿಂದ ಇಲ್ಲಿವರೆಗೂ ಬಂದಿರ್ತೀವಿ ಪ್ರತಿಯೊಬ್ಬರಿಗೂ ಒಂದು ಕನ್ಸಿರುತ್ತೆ ಒಂದು ಮನೆ ತೊಗೋಬೇಕು ಅಂತ ಬ್ಯಾಂಗ್ಳೂರಿಗೆ ಬಂದಾಗಿಂದೂ ನಮಗೂ ಅದೇ ಒಂದು ಕನಸು ಯಾವುದಾದ್ರೂ ಒಂದು ನೋಡಿದ್ರೆ ಓ ಇಲ್ಲಿ ಇಲ್ಲಿ ಈ ಮನೆ ಈ ಥರದ್ದು ಅಂತ ಹೋದರೆ ಚೆನ್ನಾಗಿರುತ್ತಲ್ವ ಚೆನ್ನಾಗಿರುತ್ತಲ್ವ ಸೊ ಪ್ರತಿಯೊಬ್ಬರದ್ದು ಕನಸೋದು ಆ್ಯಂಡ್ ಫೀಲ್ ಗುಡ್ ಸಿನಿಮಾಗಳು ಬಹಳ ಇಷ್ಟ ಆಗುತ್ತೆ ಬದುಕಿಗೆ ಹತ್ರ ಆಗಿರೋ ಸಿನ್ಮಾಗಳು ಬಹಳ ಇಷ್ಟ ಆಗುತ್ತೆ ಸೊ ಆ ಥರದ್ದು ಒಂದು ಸಿನಿಮಾ ತ್ರೀ ಬಿ ಎಚ್ ಕೆ ಖಂಡಿತ ನಾನು ಸಿನಿಮಾನ ನೋಡೋಕ್ಕೆ ಬಹಳ ಕಾತರದಿಂದ ಇದ್ದೀನಿ ಸಿನಿಮಾ ತುಂಬ ಚೆನ್ನಾಗಿ ತುಂಬ ಸೂಪರ್ ಡೂಪರ್ ಇಟ್ಟಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಂತೂ ಇವೆ ಯಾಕೆಂದ್ರೆ ಅದು ನಮ್ಮ ಬದುಕಿಗೆ ಹತ್ರ ಇದೆ ಆ್ಯಂಡ್ ತುಂಬ ಖುಷಿ ನನಗೆ ಸಿದ್ಧಾರ್ಥ ಅವ್ರನ್ನ ನೋಡಿದಾಗ ಫಸ್ಟ್ ಟೈಮು ನಾನು ಮೀಟ್ ಮಾಡಿದಾಗ ತುಂಬ ಪ್ರೀತಿಯಿಂದ ಯೂಶ್ವಲಿ ಬ್ರದರ್ ಬ್ರೋ ಹೀಗೆಲ್ಲ ಅಂತ ಇರ್ತಾರಲ್ಲ ಪ್ರೀತಿಯಿಂದ ಸಹೋದರ ಚೆನ್ನಾಗಿದೆಯಾ ಅಂತ ಅವಾಗಿಂದ ನನಗೆ ಸಿದ್ಧಾರ್ಥ ಅಂದರೆ ಸಹೋದರ ಸಿದ್ಧಾರ್ಥ್ ಅಂತಲೇ ಇಷ್ಟ ಏಯ್ ಎಷ್ಟು ಜನ ಸಹೋದರ ಸಹೋದರ ಅಂತ ಕರಿತಾರಲ್ಲ ಅಂತ ಇನ್ನೊಂದು ನಾನು ಮೀಟ್ ಮಾಡಿದಾಗ ಯೋಚನೆ ಮಾಡ್ತಾ ಇದ್ದೆ ಈಗ ಹೇಮಂತ್ ಅವ್ರು ಹೇಳಿದಂಗೆ ಬಸಂತಿ ಬೊಮ್ಮರ್ ಬೊಮ್ಮಾರೀಲು ಅಂತೂ ನಮ್ಮದು ಕಂಪ್ಯೂಟ್ರಲ್ಲಿ ಸಿಸ್ಟಮ್ ಅದು ಹಂಗೆ ಕಂಟಿನ್ಯೂಸ್ ಡೈಲಿ ಒಂದೊಂದು ಶೋ ಥರ ರನ್ ಆಗೋದು ಬೊಮ್ಮಾರೀಲು ಸೊ ಫಸ್ಟು ಮೀಟ್ ಮಾಡಿದಾಗಲೂ ಏನು ಮಂಚಿಗೆ ವಯಸ್ಸೇ ಆಗಲ್ವಾ ಅಂತ ನೋಡ್ತಾ ಇದೆ ಈಗ ಮತ್ತೆ ಇಲ್ಲಿ ತ್ರೀ ಬಿ ಎಚ್ ಇಲ್ಲಿ ಸ್ಕೂಲ್ ಸ್ಟೂಡೆಂಟಿಂದ ಹಿಡ್ದು ಕಾಲೇಜಿಂದ ಹಿಡ್ದು ಅಂದರೆ ಅಲ್ಲಿಂದ ಒಬ್ಬ ರೆಸ್ಪಾನ್ಸಿಬಲ್ ಮಗ ಅಂದರೆ ಇಲ್ಲಿವರೆಗೂ ಬರಲ್ಲ ಇನ್ನೂ ಹಾಗೆ ಮೈಂಟೈನ್ ಮಾಡಿರೋದು ಅಮೇಷದು ಅದು ಅದು ಗೊತ್ತಿಲ್ಲ ಹೆಂಗೆ ಅಂತ ಇಲ್ಲ ಒಂದು ಕಡೆ ಏಜು ನಿಂತೋಗಿದೆ ಅದು ಹಂಗೆ ಇರಲಿ ಹಂಗೆ ಇರಲಿ ತುಂಬ ಖುಷಿಯಾಯಿತು ತುಂಬ ಚೆನ್ನಾಗಿರುತ್ತೆ ಈ ಸಿನಿಮಾ ಕೂಡ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಹೃದಯಕ್ಕೆ ಹತ್ರ ಆಗುವಂಥ ಮನುಷ್ಯ ಯಾವಾಗಲೂ ಯಾವಾಗಲಿಸಿದ್ರು ಅದು ಬಹಳ ಆಗುತ್ತೆ ಆ್ಯಂಡ್ ಶರತ್ ಕುಮಾರ್ ಸರ್ ನಮ್ಮವರೇ ಆಗಿದ್ದಾರೆ ನಮ್ಮ ಕನ್ನಡ ಸಿನಿಮಾಗಳಲ್ಲಿ ತುಂಬ ಸಿನಿಮಾಗಳಲ್ಲಿ ನಮ್ಮ ಜೊತೆ ಆ್ಯಕ್ಟ್ ಮಾಡಿ ಆಲ್ಮೋಸ್ಟ್ ನಮ್ಮವರು ಅನ್ಸೋಷ್ಟು ಹತ್ರ ಅವರು ಏನು ಚೈತ್ರ ನಂಗೆ ಭಾಳ ಖುಷಿ ಚೈತ್ರ ಜೊತೆ ಮಾತಾಡಬೇಕಾದ್ರೆ ಅಂದರೆ ಒಬ್ಬರು ಕಲಾವಿದರು ನೋಡಿದ್ರೆ ಗೊತ್ತಾಗುತ್ತಾ ಎನರ್ಜಿ ಆ್ಯಂಡ್ ನಿಜವಾದಕ್ಕೆ ಯಾವತ್ತೂ ಎಲ್ಲೋ ಒಂದು ಕಡೆ ಅಂದರೆ ದಾರಿ ಓಪನ್ ಆಗುತ್ತೆ ಅದು ಒಂಥರ ಒಂದು ನಿರಂತರವಾದ ಹುಡುಕಾಟ ಒಂದು ನಿರಂತರವಾದ ಹರಿವಿರಬೇಕು ಸೊ ಹಾಗೆ ಚೈತ್ರದು ಹುಡುಕಾಟ ಆ ಒಂದು ಅರಿವು ಅದು ಯಾವಾಗಲೂ ಕಾಣುತ್ತೆ ಚೈತ್ರ ನೋಡಿದಾಗಲ್ಲ ನಾವು ಜೊತೆಗೆ ಕೆಲಸ ಮಾಡೋಕ್ಕಾಗಿಲ್ಲ ಉತ್ತರಾಖಂಡದಲ್ಲಿ ಜೊತೆಗೆ ವರ್ಕ್ ಮಾಡ್ತಾ ಇದ್ದೀವಿ ಬಟ್ ಯಾವಾಗ ಮೀಕ್ ಮಾಡಿದ್ರು ಅದು ಕಾಣುತ್ತೆ ಸೊ ಹಂಗಾಗಿನೇ ಇನ್ನೊಂದು ಭಾಷೆಯಿಂದ ಮತ್ತೆ ಒಂದು ದಾರಿ ಓಪನ್ ಆಗಿರೋದು ತುಂಬ ಖುಷಿ ನಮಗೆ ನಮ್ಮ ಕನ್ನಡದ ಹುಡುಗಿ ಇಲ್ಲಿಂದ ಹೋಗಿ ಮತ್ತೆ ಬೇರೆ ಕಡೆನೂ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇರೋದು ಇನ್ನೂ ತುಂಬ ದೂರ ಟ್ರಾವೆಲ್ ಮಾಡಿ ಆ್ಯಂಡ್ ದೇವಯಾನಿ ಮೇಡಮ್ ಭಾಳ ಆಯಿತು ನಿಮ್ಮನ್ನು ಮೀಟ್ ಮಾಡಿದ್ದು ಆಲ್ ದ ಬೆಸ್ಟ್ ಎಲ್ರಿಗೂ ವ್ಯಾಂಗ ನಮ್ಮ ನಿರ್ಮಾಪಕರು ಭಾಳ ಪ್ಯಾಷನೇಟ್ ಪ್ರೊಡ್ಯೂಸರ್ ಮಹಾವೀರನ್ ಬಹಳ ಇಷ್ಟ ನನಗೆ ಸಿನಿಮಾ ನಾನು ನಮ್ಮ ಶಿವಕಾರ್ತಿಗೆ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅದನ್ನು ಓ ತುಂಬ ಪ್ಯಾಷನೇಟಾಗಿ ಆಗಿ ಹೋಗ್ತಾ ಹೋಗ್ತಾಯಿದ್ದೀರಾ ಹೀಗೆ ಅದು ಅದು ಯಾವಾಗಲೂ ತುಂಬ ಚೆನ್ನಾಗಿ ಕಾಪಾಡುತ್ತೆ ನಾವು ಅದನ್ನೇ ನಂಬ್ತೀವಿ ನಾವು ಹಾಗೆ ಕೆಲಸ ಮಾಡ್ತೀವಿ ಸಿನಿಮಾ ಅಷ್ಟೇ ನಮಗೆ ಗೊತ್ತಿರೋದು ನಿಮ್ಮನ್ನು ನೋಡಿದ್ರು ಅದು ಕಾಣುತ್ತೆ ಏನು ಹೇಳ್ತಾ ಇದ್ರು ಅವ್ರಿಗೆ ಸಿನಿಮಾ ಬಿಟ್ಟು ಬೇರೆ ಏನು ನನಗೆ ಗೊತ್ತಿಲ್ಲ ಅದು ಸಿನಿಮಾನೇ ಮಾಡ್ಬೇಕು ನಾನು ಇಲ್ಲೇ ಬದುಕಬೇಕು ಅಂತ ಹೇಳ್ತಿದ್ರು ನಿರ್ಮಾಪಕರು ಅಂತ ಸೊ ಡೆಫಿನೆಟ್ಲಿ ತುಂಬ ಚೆನ್ನಾಗಿ ಕೈ ಇಡುತ್ತೆ ಸಿನಿಮಾ ಆಲ್ ದ ವೇ ತಂಡಕ್ಕೆ ತುಂಬ ಚೆನ್ನಾಗಾಗ್ಲಿ ತ್ರೀ ಬಿ ಎಸ್ ಎಲ್ಲರೂ ನೋಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಸರ್ ರು